ಶ್ರೀ ಶಾರದಾಶ್ರಮದಲ್ಲಿ ನನ್ನ ತಾಯಿ ಶಾರದೆ ಉಪನ್ಯಾಸ ಮಾಲಿಕೆ. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ನನ್ನ ತಾಯಿ ಶಾರದೆ ಎಂಬ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮವನ್ನು ಆಶ್ರಮದ ಸ್ವಯಂ ಸೇವಕ ಸಂತೋಷ್ ಕುಮಾರ್ ಅಗಸ್ತ್ಯ ಅವರು ನಡೆಸಿಕೊಟ್ರು. ನಗರದ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಶಾರದಾಶ್ರಮದಲ್ಲಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀಮಾತೆ ಶಾರದಾದೇವಿಯವರ ಮನೆಯಲ್ಲಿ ನಡೀತಾ ಇದ್ದ ಜಗದ್ದಾತ್ರಿ ಪೂಜೆಯ ಬಗ್ಗೆ ಮಾತನಾಡಿದರು. ಈ ಉಪನ್ಯಾಸದ ಆರಂಭದಲ್ಲಿ ಭಜನೆಯನ್ನು ಯತೀಶ್ ಸಿದ್ದಾಪುರ ಅವರು ನಡೆಸಿಕೊಟ್ರು. ಶ್ರೀವತ್ಸ ಅವರು ಶ್ರೀಮದ್ ಭಗವದ್ಗೀತೆಯ 12ನೇ ಅಧ್ಯಯನದ ಭಕ್ತಿಯೋಗದ ಶ್ಲೋಕಗಳನ್ನು ಪಠಿಸಿದರು. ಈ ಸತ್ಸಂಗದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತಾಜಿ ತ್ಯಾಗಮಯಿ ಅವರು ವಿದ್ಯಾರ್ಥಿಗಳಿಗೆ ಧ್ಯಾನವನ್ನು ಹೇಳಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಅಂಬುಜ, ಶಾಂತಕುಮಾರ್, ದೊಡ್ಡಜ್ಜಯ್ಯ, ಮಂಜುಳಾ ಉಮೇಶ್, ದೀಪ ರಾಘವೇಂದ್ರ, ಮನೀಶ್, ಡಾಕ್ಟರ್ ಭೂಮಿಕಾ, ಚೇತನ್, ಚನ್ನಕೇಶವ, ಋತ್ವಿಕ್, ಅಂಬಣ್ಣ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಜೈ ಶಿವಶಂಕರ ರಾಮ, ಜೈ ಶಿವಶಂಕರ ರಾಮ, ಜೈ ಶಿವಶಂಕರ ರಾಮ, ಜೈ ಪರಮೇಶ್ವರ ರಾಮ, ಜೈ ಪರಮೇಶ್ವರ ರಾಮ, ಜೈ ಶಿವಶಂಕರ ರಾಮ, ಜೈ ಶಿವಶಂಕರ ರಾಮ, ಜೈ ಪರಮೇಶ್ವರ ರಾಮ, ಜೈ ಪರಮೇಶ್ವರ ರಾಮ. ಮಗುವಿನ ಭಾವದಿ ಪಾಲಕ ರಾಮ, ಮಗುವಿನ ಭಾವದಿ ಪಾಲಕ ರಾಮ, ರಾರಾಜಿಸಲಿ ರಾಮನಾಮ, ರಾರಾಜಿಸಲಿ ರಾಮನಾಮ, ಮರೆಯದೆ ಬರಲಿ ಜೈ ಶ್ರೀರಾಮ ಜೈ ರಘುರಾಮ, ಜೈ ಶ್ರೀರಾಮ ಜೈ ರಘುರಾಮ, ಜೈ ಶ್ರೀರಾಮ ಜೈ ರಘುರಾಮ, ಜೈ ಶ್ರೀರಾಮ ಜೈ ರಘುರಾಮ. ಭಜರೆ ಭವನಾಶಾಯ, ಭಜರೆ ಭಜರೆ ಭವನಾಶಾಯ, ಭಜರೆ ಭಜರೆ ಭವನಾಶಾಯ, ಭಜರೆ ಭಜರೆ ಭವನಾಶಾಯ. ರಾಮಂ ರಾಮಂ ರಾಜೀವಾಕ್ಷಂ, ರಾಮಂ ರಾಮಂ ರಾಜೀವಾಕ್ಷಂ, ರಾಮಂ ರಾಮಂ ರಾಜೀವಾಕ್ಷಂ, ರಾಮಂ ರಾಮಂ ರಾಜೀವಾಕ್ಷಂ. ಸೀತಾಂ ಸೀತಾಂ ಶ್ರುತಜನಪಾಲಂ.
ಪಾಲು ಅಂತ ತಗೊಂಡೋಗಿ ಕೊಡಬೇಕಿರುತ್ತೆ. ನಾವು ಆ ಪೂಜೆಗೆ ಏನು ಮಾಡ್ಬೇಕಿರ್ತೀವಿ, ಇದು ನನ್ನ ಭಾಗ, ಅದು ನನ್ನ ಎಷ್ಟಾದರೂ ಆಗಿರ್ಬೋದು, ನನ್ನ ಭಾಗ ಅಂತ ಮಾಡೋದಿರುತ್ತೆ. ಸೊ ಹೀಗೆ ಕಾಳಿ ಪೂಜೆಯನ್ನು ಅವ್ರ ಮನೆ ತಂದವರೆಲ್ಲ ಸೇರಿಕೊಂಡು ಮಾಡ್ಕೊಂಡು ಬರ್ತಾ ಇರ್ತಾರೆ. ಒಂದು ಟೈಮಲ್ಲಿ ಏನಾಗುತ್ತೆ, ಶ್ಯಾಮಸುಂದರಿ ದೇವಿಯವರ ಮನೆಯವರು ಅಂದರೆ ಶಾರದಾ ದೇವಿಯವರ ತಂದೆಯವರು ತೀರ್ಕೊಂಡ ನಂತರ ಕಾಲದಲ್ಲಿ ಅವರು ಕಾಳಿ ಪೂಜೆ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಒಳ್ಳೆ ಪೂಜ್ಯ ಭಾವದಿಂದ, ಭಕ್ತಿ ಭಾವದಿಂದ ಕಾಳುಗಳನ್ನ ಅಥವಾ ಪೂಜೆಗೆ ಏನೋ ಒಂದಿಷ್ಟು ಕೊಡಬೇಕು ಅಂತ ಸಂಪಾದಿಸಿ ಇಟ್ಕೊಂಡಿರ್ತಾರೆ. ಅಂದರೆ ವರ್ಷ ಪೂರ್ತಿ ನಾನಿದನ್ನು ದೇವಿಗೆ ಕೊಡಬೇಕು, ನಾನು ಇದನ್ನೇ ಪೂಜೆಗೆ ಕೊಡಬೇಕು, ನಾನು ಇದನ್ನು ಈ ಕಾರ್ಯಕ್ರಮಕ್ಕೆ ಕೊಡಬೇಕು ಅಂತ ಇಟ್ಕೊಂಡಿರ್ತಾರೆ. ಸೊ ಪೂಜೆ ನಡೆಯೋ ಟೈಮಲ್ಲಿ ಅಂದರೆ ಎಲ್ಲ ಆಯ್ತು ನನ್ನ ಭಾಗ ಇದು, ನನ್ನ ಭಾಗ ಇದು ಅಂತ ಕೊಡೋ ಟೈಮಲ್ಲಿ ನಿಮ್ಮ ಭಾಗ ಬೇಡ ನನಗೆ ಈ ಸರಿ ಅಂತ ವಾದ ಮಾಡ್ತಾರೆ. ಅವ್ರು ಹಂಗೆ ಅಣ್ಣ ತಮ್ಮ ಮಕ್ಕಳು, ಚಿಕ್ಕ ದೊಡ್ಡಪ್ಪನ ಮಕ್ಕಳು ಈ ಥರ ಅವ್ರು ಇದ್ಕೊಂಡು ತುಂಬ ಬೇಜಾರಾಗ್ತಾರೆ. ಯಾರು? ಶ್ಯಾಮಸುಂದರಿ ದೇವಿ. ಬೇಜಾರಾಗ್ಬಿಟ್ಟು ಅವತ್ತು ರಾತ್ರಿ ಅವರಿಗೆ ನಿದ್ದೆನೇ ಬರಲ್ಲ. ಏನಕ್ಕೆ ನಿದ್ದೆ ಬರಲ್ಲ? ವರ್ಷ ಪೂರ್ತಿ ನಾನು ಈ ಕಾಳಿ ಪೂಜೆಗೆ ಅಂತ ಕೊಡಬೇಕು ಅಂತ ಇಟ್ಕೊಂಡಿರೋ ಪದಾರ್ಥಗಳು ನಾನು ಹೆಂಗೆ ತಿನ್ನಲಿ, ಇದರಿಂದ ನಾನು ಏನು ಅಡುಗೆ ಮಾಡಲಿ, ಹೇಗೆ ಮಾಡಲಿ, ಇದನ್ನು ನಾನು ಯಾರಿಗೆ ಕೊಡಲಿ, ದೇವಿಗೆ ಅಂತ ಕೊಡಬೇಕಿತ್ತಲ್ವಾ, ದೇವಿಗೆ ಅಂತ ಕೊಡಬೇಕಿತ್ತಲ್ವಾ, ಪೂಜೆಗೆ ಅಂತ ಕೊಡಬೇಕಿತ್ತಲ್ವಾ, ಇದನ್ನೆಲ್ಲ ಏನು ಮಾಡಲಿ, ಹೇಗೆ ಮಾಡಲಿ ಅಂತ ಬರೀ ಅದೇ ಚಿಂತೆ ಆಗಿರುತ್ತೆ. ಕೃಷ್ಣರ ಮದುವೆ ಆಗಿರುತ್ತೆ. ಆದ್ರೂ ಶಾರದಾ ದೇವಿಯವರು ಅವಾಗವಾಗ ಮನೆಗೆ ಹೋಗಿ ಬರ್ತಾ ಇರಲ್ಲ, ಮನೇಲೇ ಇರ್ತಾರೆ. ಸೊ ಅವಾಗ ಕೇಳ್ತಾರೆ, ತಾಯಿ ಮಗಳಿಗೆ ಕೇಳ್ತಾರೆ, ನೋಡಮ್ಮ ಈ ರೀತಿ ಕನಸು ಬಿದ್ದಿತ್ತು, ಯಾರಿರ್ಬೋದು ಈಕೆ ಅಂತ. ಆಗ ಶಾರದಾ ದೇವಿಯವರು ಹೇಳ್ತಾರೆ, ನೋ ಡೌಟ್ ಅಮ್ಮ, ಇವರು ಜಗದ್ದಾತ್ರಿನೇ, ಕಾಳಿದೇವಿನೇ ಅಂತ ಹೇಳ್ತಾರೆ. ಅವಾಗ ಸರಿ ಆಯಿತು ಪೂಜೆ ಮಾಡೋಣ ಅಂತೇಳಿ ಒಳ್ಳೆ ಖುಷಿಯಿಂದ ಅವ್ರ ತಾಯಿ ಖುಷಿ ತಡ್ಕೊಳಕ್ ಆಗದೆ ಇರೋಷ್ಟು ಇದಾಗಿ ಪ್ರತಿ ನೆಕ್ಸ್ಟ್ ವರ್ಷ ಮಾಡ್ಬೇಕಿರುತ್ತಲ್ಲ, ಮತ್ತೆ ಎಲ್ಲ ಸೇರಿಸ್ತಾ ಇರ್ತಾಳೆ. ಈ ಪೂಜೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅವ್ರನ್ನ ಕರೆಸ್ಬೇಕು, ಇವ್ರನ್ನ ಕರೆಸ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಪೂಜೆ ಮಾಡೋ ಟೈಮ್ ಬರುತ್ತೆ. ಅವರೆಲ್ಲ ಪೂಜೆ ಮಾಡ್ತಾರೆ. ಮತ್ತೆ ರಾಮಕೃಷ್ಣರನ್ನ ಕರ್ಕೊಬನ್ನಿ ಅಂತ ಕಳಿಸಿರ್ತಾರೆ. ಆದರೆ ರಾಮಕೃಷ್ಣರು ಇಲ್ಲ, ನಾನು ಇದ್ದೀನಿ ಅಂತ ತಿಳ್ಕೊಂಡೆ ನೀವು ಪೂಜೆ ಮಾಡಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಹೇಳಿ ಕಳಿಸಿರ್ತಾರೆ. ಒಂದು ಜೊಂಪು ಬರುತ್ತೆ. ಅಂದರೆ ಜೊಂಪು ಅಂದರೆ ನಿದ್ದೆ ಟೈಮ್ ಆಗಿರುತ್ತಲ್ವ, ರಾತ್ರಿ ಟೈಮು ನಿದ್ದೆ ಬರುತ್ತೆ. ನಿದ್ದೆ ಬಂದ ಟೈಮಲ್ಲಿ ಕನಸು ಬೀಳುತ್ತೆ. ಕಾಳಿದೇವಿ ಕಾಲ್ ಮೇಲೆ ಕಾಲು ಹಾಕೊಂಡು ಬಂದು ಕೂತ್ಕೊಂಡು ಹೇಳ್ತಾರೆ.
ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಃ ಸಂಗವಿವರ್ಜಿತಃ ತುಲ್ಯನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಃ ಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಏತು ಧರ್ಮ್ಯಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನೋ ಮತ್ಪರಮಾಃ ಭಕ್ತಾಸ್ತೇತೀವ ಮೇ ಪ್ರಿಯಾನ್. ಓಂ ತತ್ಸತ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಹರಿಃ ಓಂ.